ನಮಸ್ಕಾರ ಎಲ್ರಿಗೂ. ಇಂದು ನಾವು ನಮ್ಮ ಭಾರತೀಯ ಸಂಪ್ರದಾಯದ ಅತ್ಯಂತ ಪವಿತ್ರವಾದ ಹಬ್ಬ ತುಳಸಿ ಹಬ್ಬನ ಮನೇಲಿ ಮಾಡಿದ್ರಿ. ತುಳಸಿ ಹಬ್ಬನ ತುಳಸಿ ವಿವಾಹ ಅಂತಲೂ ಕರೀತಾರಂತೆ. ಈ ವಿವಾಹನ ಅಥವಾ ಈ ಹಬ್ಬನ ಯಾಕೆ ಮಾಡೋದು ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಹಾಗೆ ಕೇಳಿದ್ದಕ್ಕೆ ನಮ್ಮ ಅಜ್ಜಿ ಹೇಳಿದ್ರು, ಇದು ಯಾಕೆ ಈ ಹಬ್ಬ ಮಾಡೋದು ಅಂತ. ಏನಂದರೆ ತುಳಸಿ ಹಬ್ಬನ ಕಾರ್ತಿಕ ಮಾಸದ ಶುದ್ಧ ದ್ವಾದಶಿ ದಿನ ಅಂದು ಮಾಡ್ತಾರಂತೆ. ಈ ದಿನ ತುಳಸಿಗೂ ಮತ್ತು ಶ್ರೀ ವಿಷ್ಣು ಅವರು ಶಾಲಿಗ್ರಾಮ ರೂಪದಲ್ಲಿ ಬಂದು ಅವ್ರ ವಿವಾಹ ನಡೆಯುತ್ತೆ ಅನ್ನೋ ನಂಬಿಕೆ ಇದೆ. ಸೊ ಆದ್ದರಿಂದ ಈ ದಿನ ತುಳಸಿ ಹಬ್ಬನ ಮಾಡ್ತಾರೆ. ಹಿಂದಿನ ಕಾಲದಲ್ಲಿ ತುಂಬ ಪವಿತ್ರ ಕತೆ ಅಂತಲೇ ನಂಬ್ತಾರೆ ನಮ್ಮ ಹಿಂದೂಗಳಲ್ಲಿದು. ಒಂದು ಕಾಲದಲ್ಲಿ ಜಲಂಧರ ಎಂಬ ಅಸುರ ರಾಜನು ದೇವತೆಗಳಿಗೆ ತುಂಬ ತೊಂದರೆ ಕೊಡ್ತಿರ್ತಾನಂತೆ. ಅವನಿಗೆ ತುಂಬ ಅಸಾಧಾರಣ ಶಕ್ತಿ ಇರುತ್ತಂತೆ. ಆ ಶಕ್ತಿ ಅವನಿಗೆ ಅವ್ರ ಹೆಂಡತಿ ಬೃಂದಾದೇವಿಯವರ ಪಾವಿತ್ರತೆಯಿಂದ ಬಂದಿರ್ತೈತೆ. ಬೃಂದಾದೇವಿ ತುಂಬ ಶುದ್ಧ ಹೃದಯದ ದೇವಭಕ್ತೆ ಆಗಿರ್ತಾರೆ. ಸೊ ದೇವತೆಗಳಿಂದ ಅವರು ಆ ಶಕ್ತಿನ ಒಲಿಸ್ಕೊಂಡಿರ್ತಾರೆ. ದೇವತೆಗಳು ಜಲಂಧರನನ್ನು ಸೋಲಿಸಲು ಶ್ರೀ ವಿಷ್ಣುವಿನ ಹತ್ರ ಪ್ರಾರ್ಥನೆ ಮಾಡ್ಕೊತಾರೆ. ವಿಷ್ಣು ದೇವರು ಜಲಂಧರ ರೂಪ ತಾಳಿ ಬೃಂದಾದೇವಿ ಮುಂದೆ ಹೋಗ್ತಾರೆ. ಬೃಂದಾದೇವಿ ಅವರನ್ನು ವಿಷ್ಣುನ ತಮ್ಮ ಪತಿಯೇ ಎಂದು ಭಾವಿಸಿ ಇದರಿಂದ ಅವರ ಪಾತಿವ್ರತ್ಯ ಶಕ್ತಿ ಕಡಿಮೆ ಆಯಿತು. ಆ ಕ್ಷಣದಲ್ಲಿ ಜಲಂಧರ ಯುದ್ಧದಲ್ಲಿ ಸೋತು ಮತ್ತು ಸತ್ತು ಹೋದ ಅಂತ ಹೇಳ್ತಾರೆ. ಬೃಂದಾದೇವಿಗೆ ಈ ವಿಷಯ ಗೊತ್ತಾದ ಮೇಲೆ ಅವರು ವಿಷ್ಣುಗೆ ಶಾಪ ಕೊಡ್ತಾರೆ. ನೀನು ನನ್ನ ಪತಿಯ ರೂಪ ತಾಳಿ ನನ್ನ ಮೋಸ ಮಾಡಿದ್ಯಾ, ಆದ್ದರಿಂದ ನೀನು ಕಲ್ಲಾಗಿ ಹೋಗು ಅಂತ ಶಾಪ ಕೊಡ್ತಾರೆ ಬೃಂದಾದೇವಿ. ಈ ಶಾಪದಿಂದ ವಿಷ್ಣು ದೇವರು ಶಾಲಿಗ್ರಾಮ ಶಿಲೆ ರೂಪದಲ್ಲಿ ಪರಿವರ್ತನೆಗೊಂಡರು. ಬೃಂದಾದೇವಿಯ ದೇಹವು ತುಳಸಿ ಸಸಿಯಾಗಿ ಪುನರ್ಜನ್ಮ ಪಡೆಯಿತು ಅಂತ ನಂಬಿಕೆ ಇದೆ. ವಿಷ್ಣು ದೇವರು ಬೃಂದಾದೇವಿಯ ಶುದ್ಧ ಭಕ್ತಿಯನ್ನು ಗೌರವಿಸಿ, ನೀನು ನನ್ನ ಪ್ರಿಯೆ, ಪ್ರತಿ ವರ್ಷ ನಿನ್ನೊಂದಿಗೆ ನನ್ನ ವಿವಾಹ ನಡೆಯುತ್ತೆ ಎಂದು ಆಶೀರ್ವಾದ ಮಾಡಿದರು. ನಾವು ಆ ದಿನನೇ ಇಂದು ತುಳಸಿ ವಿವಾಹ ಅಥವಾ ತುಳಸಿ ಹಬ್ಬ ಅಂತ ಮಾಡ್ತಿದ್ದೀರಿ. ತುಳಸಿ ದೇವಿಯ ಪೂಜೆಯಿಂದ ಮನೆಯಲ್ಲಿ ಶಾಂತಿ, ಸಮೃದ್ಧಿ, ಆರೋಗ್ಯ ನೆಲೆಸುತ್ತದೆ ಅಂತ ನಂಬಿಕೆ ಇದೆ. ಮನೆಯಲ್ಲಿ ತುಳಸಿ ಗಿಡವನ್ನು ಅಲಂಕರಿಸಿ ಹೂಗಳು, ಬಟ್ಟೆ, ಹಾಲು, ತುಪ್ಪ, ಸಿಹಿ ಪದಾರ್ಥಗಳನ್ನೆಲ್ಲ ಇಟ್ಟು ಪೂಜೆ ಮಾಡ್ತೀರಿ. ವಿಷ್ಣು ದೇವರೊಂದಿಗೆ ತುಳಸಿ ದೇವಿಯ ವಿವಾಹನೂ ಮಾಡುತ್ತೀರಿ. ತುಳಸಿ ಹಬ್ಬ ಅಂದರೆ ತುಳಸಿ ವಿವಾಹ ಮಾಡೋದು ಹಿಂದಿನ ಕತೆ ನೀವು ತಿಳ್ಕೊಂಡ್ರಿ ಅನ್ಕೊತೀನಿ. ನನಗೂ ನಮ್ಮ ಅಜ್ಜಿ ಹೇಳಿದ್ಮೇಲೆ ಗೊತ್ತಾಗಿದ್ದು ಈ ಥರ ಸ್ಟೋರಿ ಅಂತ. ನಾವು ಹಿಂದೂಗಳು ಎಲ್ಲ ಹಬ್ಬಗಳನ್ನೂ ತುಂಬ ಚೆನ್ನಾಗಿ ಗ್ರ್ಯಾಂಡಾಗೇ ಮಾಡೋಕ್ಕೆ ಇಷ್ಟಪಡ್ತೀರಿ. ಅದರಲ್ಲಿ ತುಳಸಿ ಹಬ್ಬನೂ ಒಂದು. ಇವತ್ತಿನ ಈ ನನ್ನ ಇನ್ಫಾರ್ಮೇಷನ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಧನ್ಯವಾದಗಳು. ಈ ಥರ ಸ್ಟೋರಿ ಎಲ್ಲ ಕೇಳಿದಾಗ ಕೆಲವರು ಹೌದೋ ಅಂತ ನಂಬ್ತಾರೆ. ಇನ್ನು ಕೆಲವರು ತುಂಬಾ ನೆಗೆಟಿವ್ ಆಗಿ ಹೇಳ್ತಾರೆ. ಯಾವ ಥರ ಅಂದರೆ ಇದಕ್ಕೆಲ್ಲ ಏನು ಪ್ರೂಫ್ ಇದೆ, ಇದೆಲ್ಲ ನಿಜನಾ ಕಟುಕತೆನಾ, ಹಾಗೆ ಹೀಗೆ ಎಕ್ಸೆಟ್ರಾ ಅಂತ. ನಾವೆಲ್ಲ ಆ ಥರ ಅಂದರೆ ಪ್ರೂಫ್ ಕೇಳಿ ನಂಬಂಥವ್ರಲ್ಲ, ನಾವು ಹಿಂದೂಗಳು. ಸೊ ನಮಗೆ ಒಂದು ಸ್ವಲ್ಪ ದೇವ್ರ ಮೇಲೆ ಭಕ್ತಿ ಜಾಸ್ತಿನೇ ಇರುತ್ತೆ. ಸೊ ಅದರಿಂದ ನಮ್ಮ ಹಿಂದಿನ ಕಾಲದ ಅಜ್ಜಿ ತಾತಗಳೆಲ್ಲ ಹೇಳ್ಕೊಂಬಂದಿದ್ದನ್ನ ಹೌದು ನಿಜ ಇರ್ಬೋದೇನೋ ಅಂತ ನಂಬುತ್ತೀರಿ ನಾವು. ಸೊ ಅಟ್ಲೀಸ್ಟ್ ನಿಮಗೆ ನಂಬಿಕೆ ಬಂದಿಲ್ಲ ಅಂದರೆ ನಮ್ಮ ನಂಬಿಕೆಗಾದ್ರೂ ರೆಸ್ಪೆಕ್ಟ್ ಕೊಡಿ. ಆ್ಯಂಡ್ ಯಾಕೆ ಏನು ಅಂತೆಲ್ಲ ತುಂಬ ಕ್ವಶನ್ ಮಾಡೋಕ್ಕೆ ಹೋಗಬೇಡಿ. ನಮಗೆ ಇಷ್ಟ ಇದೆ, ಸೊ ನಾವು ನಂಬ್ತೀರಿ. ನಿಮಗೆ ನಂಬಿಕೆ ಇಲ್ಲ ಅಂದರೆ ಬೇಡ ಬಿಡಿ, ಮುಗೀತು.
ನಿಮಗೆಲ್ಲ ಈ ಥರಲ್ಲೆಲ್ಲ ನಂಬಿಕೆ ಇಲ್ಲ ಅಂದರೆ ಈ ಥರ ವೀಡಿಯೋಸು ನೋಡೋಕೆ ಹೋಗಬೇಡಿ ಆ್ಯಂಡ್ ನೆಗೆಟಿವ್ ಕಮೆಂಟ್ಸ್ ಹಾಕೋಕ್ಕೆ ಹೋಗಬೇಡಿ. ಇದು ನನ್ನ ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ. Thank you. ಹೀಗೆ ಎಲ್ಲ ಥರನೂ ಸಪೋರ್ಟ್ ಮಾಡ್ತೀರಿ. ಏನೋ ನನಗೆ ಗೊತ್ತಿದ್ದು ನಮ್ಮ ಅಜ್ಜಿನ ಕೇಳಿ ನಾನು ಶೇರ್ ಮಾಡಿದ್ದೀನಿ. ಇವತ್ತಿನ ಈ ನನ್ನ ವೀಡಿಯೋದಲ್ಲಿ ಹೇಳಿರೋ ಇನ್ಫಾರ್ಮೇಷನ್ ನಿಮಗೂ ಇಷ್ಟ ಆಗುತ್ತೆ ಆ್ಯಂಡ್ ಒಂದು ಸ್ವಲ್ಪ ಯೂಸ್ಫುಲ್ಲಾಗಿದೆ ಅಂತ ನಂಬ್ತೀನಿ ನಾನು. ತುಂಬ ಜನಕ್ಕೆ ಯಾಕೆ ಅಂತ ಗೊತ್ತಿರಲಿಲ್ಲ, ಸೊ ಗೊತ್ತಾಗಿ.